ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಜೋರಾಗಿ ನಡೀತಾ ಇದ್ದು, ರಾಜ್ಯದ ಜನರಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತಾರೋ ಅನ್ನೋ ಒಂದು ಕುತೂಹಲ ಸಾಕಷ್ಟು ಜೋರಾಗಿದೆ ಅಂತ ಹೇಳ್ಬೋದು. ಜನರು ಗೊಂದಲದಲ್ಲಿದ್ದಾರೆ. ಯಾರು ಮುಖ್ಯಮಂತ್ರಿ ಬದಲಾವಣೆ ಆಗ್ತದ, ಯಾರು ಆಗಬಹುದು, ಯಾರು ನಮ್ಮ ನಾಡದೊರೆ ಆಗ್ತಾರ ಅನ್ನೋ ಒಂದು ನಿರೀಕ್ಷೆಯಲ್ಲಿ ರಾಜ್ಯದ ಜನರು ಇದ್ದಾರೆ. ಇದೇ ವೇಳೆ ಕಾಂಗ್ರೆಸ್ನ ನಾಯಕರು ದೆಹಲಿ ಪೆರೇಡ್ ಮಾಡ್ತಾ ಇಲ್ಲಿಂದ ದೆಹಲಿಗೆ ಕಾಂಗ್ರೆಸ್ ಹೈಕಮಾಂಡ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇದೇ ವೇಳೆ ಏನು ಡಿ ಕೆ she ಬೆಂಬಲಿಗರು, ಸಿದ್ದರಾಮಯ್ಯ ಬೆಂಬಲಿಗರಿಂದ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಿದೆ. ನಮ್ಮ ನಾಯಕರೇ ಆಗಬೇಕು ಅನ್ನೋ ಒಂದು ಚರ್ಚೆ ಕೂಡ ವ್ಯಕ್ತವಾಗ್ತಿದೆ. ನಾವಿವತ್ತು ಬೀದರ್ನಲ್ಲಿ ದಲಿತ ಸಂಘಟನೆ ಮುಖಂಡರು ಹಾಗೂ ಹಿಂದುಳಿದ ಸಂಘಟನೆ ಮುಖಂಡರೊಂದಿಗಿದ್ದೀವಿ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಅವರ ಅಭಿಪ್ರಾಯ ಏನು ಅಂತ ಕೇಳ್ತಾ ಹೋಗ್ತೀನಿ. ಸರ್, ಈಗ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ನಡೆಯಕ್ತೈತಿ, ಏನಾಗ್ಬೋದು ಸರ್? ಈ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕಾ?
ಬದಲಾವಣೆ ಆಗಬಾರ್ದು. ಯಾಕಂತಂದರೆ ಅಹಿಂದ ಸಮುದಾಯ ಸಿದ್ದರಾಮಯ್ಯ ಅವರಿಗೆ ನೋಡೇ ಎಲೆಕ್ಷನಲ್ಲಿ ಕಾಂಗ್ರೆಸ್ಸಿಗೆ ಸರ್ಕಾರವನ್ನು ರಚಿಸೋಕೆ ಹೆಲ್ಪ್ ಮಾಡಿದ. ಸೊ ಅವರಿಗೆ ತೆಗೆದ್ರೆ ಅಹಿಂದ ಸಮುದಾಯ ಅನ್ಯಾಯ ಮಾಡಿದಂಗೆ, ಅದು ನಮ್ಮ ಡೆಮೋಕ್ರಸಿ ಅಗೇನ್ಸ್ಟ್ ಇದ್ದಂಗೆ ಅದು ನೋಡಿ. ಅದು ಯಾಕಂದ್ರೆ ಯಾರು ಹಾಕಿ ನೈಂಟಿ ಪರ್ಸೆಂಟ್ ಅಹಿಂದ ಸಮಾಜವನ್ನು ಒಬ್ರಿಗೆ ಹಾಕಿ ಮಾಡಿರ್ತಾರೆ, ಅವ್ರಿಗೆ ತೆಗೆದ್ರೆ ಮತ್ತು ನೈಂಟಿ ಪರ್ಸೆಂಟ್ ಜನಗೆ ಆ್ಯಂಟಿ ಡೆಮೊಕ್ರೆಟಿಕ್ ಆ್ಯಕ್ಟಿವಿಟಿ ಆಗುತ್ತೆ ಅದು.
ಸರ್, ಈಗ ಮಾತೇನು ಕೇಳಿ ಬರ್ತಂದ್ರೆ ನಾವು ನೂರ ಮೂವತ್ತ್ನಾಲ್ಕು ಮೂವತ್ತೈದು ಸೀಟ್ ಬರಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಕಾರಣ ಅಂತ ಹೇಳೋ ಮಾತು ಬರ್ತೀವಿ. ಏನು ಹೇಳ್ತೀರಿ ಇದಕ್ಕೆ? ಅಷ್ಟು ಬಂದವ್ರಿಗೆ ಬಿಟ್ಟು ಕೊಡ್ಬೇಕಂತೀರ ಹೆಂಗಿದೆ?
ಈಗ ಯಾರ್ದು ನೂರ ಮೂವತ್ತಾರರಲ್ಲಿ ಸಿದ್ದರಾಮಯ್ಯನವ್ರ ಬೆಂಬಲಿಗ ಶಾಸಕರು ಎಷ್ಟಿದ್ದಾರೆ, ಮಂತ್ರಿಗಳು ಎಷ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಅವ್ರ ಹಿಂದೆ ಎಷ್ಟು ಜನ ಶಾಸಕರು ಮಂತ್ರಿಗಳಿದ್ದಾರೆ ಅಂತಕ್ಕಂಥದ್ದು ಈಗ ಆಯಾ ಮಾಧ್ಯಮದಲ್ಲೇ ಬರ್ತಾಕಿರ್ತಕ್ಕಂಥ ಸುದ್ದಿ. ಇವತ್ತು ನೂರ ಮೂವತ್ತಾರಲ್ಲಿ ಸುಮಾರು ನೂರು ಜನಕ್ಕಿಂತಲೇ ಹೆಚ್ಚು ಶಾಸಕರು ಸಿದ್ದರಾಮಯ್ಯನವ್ರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಇದು ಒಂದು ಕಡೆ ಶಾಸಕಾಂಗದ ಒಂದು ತೀರ್ಮಾನ. ಎರಡನೇದಾಗಿ ರಾಜ್ಯದಲ್ಲಿ ಏನು ಸಿದ್ದರಾಮಯ್ಯನವ್ರ ಮುಖ ನೋಡಿಕೊಂಡು, ಅವರ ಒಂದು ಕಾರ್ಯಕ್ರಮಗಳು ನೋಡಿಕೊಂಡು, ಅವರ ಒಂದು ಬದ್ಧತೆ, ಅವರ ನಾಯಕತ್ವ ನೋಡಿ ಏನು ಜನ ಮತದಾರರು ಬೆಂಬಲ ಮಾಡಿದ್ದಾರೆ. ಇದು ಭವಿಷ್ಯದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರ ಉಳಿಸ್ಕೋಬೇಕಾದ್ರೆ ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ಐದು ವರ್ಷ ಮುಂದುವರಿಸಬೇಕು. ಯಾಕಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಶೇಕಡ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಅಹಿಂದ ಸಮುದಾಯದ ಮತಗಳು ಸಿದ್ದರಾಮಯ್ಯನವ್ರ ಹಿಂದ್ಗಡೆ ಇದೆ. ಇವತ್ತು ಲಿಂಗಾಯತ ಸಮುದಾಯದ ಶೇಕಡ ಎಪ್ಪತ್ತೆಂಬತ್ತು ಪರ್ಸೆಂಟ್ ಮತ ಬಿ ಜೆ ಪಿ ಹಿಂದಿದೆ. ಇವತ್ತು ಒಕ್ಕಲಿಗರು ಶೇಕಡ ಎಂಬತ್ತು ಪರ್ಸೆಂಟ್ ಏನಪ್ಪ ಅಂದ್ರೆ ಕುಮಾರಸ್ವಾಮಿ ಜೆ ಡಿ ಎಸ್ ಅವರು ಹಿಂದ್ಗಡೆ ಇದೆ. ಹಾಗಾಗಿ ಭವಿಷ್ಯದ ಕಾಂಗ್ರೆಸ್ ಪಕ್ಷದ ದೃಷ್ಟಿಯಿಂದ ಹೈಕಮಾಂಡ್ ಈ ಬಗ್ಗೆ ಭಾಳ ಸೂಕ್ತವಾಗಿ ತೀರ್ಮಾನ ಮಾಡಬೇಕು. ಸಿದ್ದರಾಮಯ್ಯನವರು ಮುಂದುವರ್ಸೋದ ಮುಖಾಂತರ ಈ ಸಮುದಾಯಗಳ ವಿಶ್ವಾಸವನ್ನು ಕಾಪಾಡ್ಕೋಬೇಕು ಮತ್ತು ಭವಿಷ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬರ್ಲಿಕ್ಕೆ ಇದು ನೆರವಾಗುತ್ತೆ.
ಸರ್, ಈಗ ಸಿದ್ದರಾಮಯ್ಯನವರು ಏಳು ಎಂಟು ವರ್ಷದಿಂದ ಅಧಿಕಾರ ಮಾಡ್ತಿದ್ದಾರೆ, ಒಳ್ಳೆ ಆಡಳಿತ ಮಾಡಿದ್ದಾರೆ, ಬಿಟ್ಟು ಕೊಡಬೇಕು ಅನ್ನೋ ಮಾತು ಬರ್ತಿದೆ. ಏನು ಹೇಳ್ತೀರಿ, ಬಿಟ್ಟು ಕೊಡ್ಬೇಕು ಅವರು?
ಅವ್ರು ಯಾಕೆ ಬಿಡ್ಬೇಕು ಹೇಳ್ರಿ? ಅವ್ರು ಬಿಡಬಾರ್ದು. ಅವ್ರಿಗೆ ಅನ್ಯಾಯ ಆದ್ರೆ ನಾವೆಲ್ಲ ಸುಮ್ಮನೆ ಕೂಡಲ್ಲ. ಶೋಷಿತ ವರ್ಗ, ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟ ವರ್ಗ, ನಾವೆಲ್ಲ ಉಗ್ರ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಸಿದ್ದರಾಮಯ್ಯವ್ರ ಮುಖ ನೋಡಿ ನಾವೆಲ್ಲ ವೋಟಿಂಗ್ ಮಾಡಿದ್ದು. ಪಾರ್ಟಿದ ಇದ್ದಾರೆ ಫಸ್ಟ್ ನಮಗೆ ಸಿದ್ದರಾಮಯ್ಯವ್ರು ಮುಖ್ಯ, ಪಾರ್ಟಿ ಸೆಕೆಂಡು. ಅವ್ರಿಗೆ ಬದಲಾವಣೆ ಮಾಡಿದ್ರೆ ನಾವು ಅವ್ರ ಕಡೆ ಹೋಗ್ತೀವಿ, ಆ ಕಡೆ ಹೋಗ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ. ಅವ್ರ ಬದಲಾವಣೆ ಆಗಬಾರ್ದು ಅಂತ ನಾವು ಇಲ್ಲಿಂದ ಒತ್ತಾಯ ಮಾಡ್ತೀವಿ.
ಇದಿಷ್ಟು ಇವರು ಮಾತಾಗಿತ್ತು. ಅದೇ ರೀತಿ ಇನ್ನೊಂದಿಷ್ಟು ಮುಖಂಡರಿದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಬದಲಾವಣೆ ಚರ್ಚೆ ನಡೀತಿದೆ. ಹೊಸ ಹೊಸ ಒಬ್ಬರು ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಅಂತ ಎಂಟು ವರ್ಷ ಆಯಿತು, ಸಾಕು ಅನ್ಸುತ್ತೆ ಸಿದ್ದರಾಮಯ್ಯನವ್ರು, ಇನ್ನು ಅವರೇ ಇರಲಿ ಅನ್ಸುತ್ತೆ.
ಹಂಗಾರ ಸಿ ಅವ್ರು ಇನ್ನೂ ಎಂಟು ವರ್ಷ ಅಲ್ಲ, ಇನ್ನೂ ಎಂಟು ವರ್ಷ ಇರಬೇಕು. ಮೊನ್ನೆ ಬೆಂಗಳೂರಿನಲ್ಲಿ ಮೀಟಿಂಗಲ್ಲಿ ಹೇಳಿದೆ ನಾನೇ, ಅವ್ರ ವೇದಿಕೆ ಮೇಲೆ ಭಾಷಣ ಮಾಡುತ್ತೆ, ಸರ್ ನೀವು ಇನ್ನೂ ಇರಬೇಕಂದ್ರೆ ಇನ್ನೂ ಎಷ್ಟು ವರ್ಷ ಇರಬೇಕಪ್ಪ ನಾನೇ ಅಂತ ಅವರೇ ಅಂತಂದ್ರೆ. ಆದರೆ ಈ ರಾಜ್ಯದ ಸಮಸ್ತ ಶೋಷಿತ ಬುದ್ಧ ಬಸವ ಅಂಬೇಡ್ಕರ್ ಪ್ರಗತಿಪರ ಚಿಂತನೆ ಕುವೆಂಪು ನಾಡಿನಲ್ಲಿ, ಇಲ್ಲಿ ಶಾಂತಿಯ ತೋಟದಂಥ ಈ ನಾಡಿನಲ್ಲಿ ಸಿದ್ದರಾಮಯ್ಯವರೇ ಇರಬೇಕು ಅಂತ ಹೇಳಿ ಜನರ ಒಂದು ಬಯಕೆದ ಮೇಲೆ, ಜನರ ಇಚ್ಛೆದ ಮೇಲೆ ಇವತ್ತು ಅವರಿಗೆ ಆರಿಸಿ ಐದು ವರ್ಷ ಮುಖ್ಯಮಂತ್ರಿ ಕೂಡಿಸ್ಬೇಕಂತ ನಾವು ಜನಾದೇಶ ಕೊಟ್ಟಿದ್ದೀವಿ. ಆ ಜನಾದೇಶ ವಿರುದ್ಧವಾಗಿ ಏನು ಕುತಂತ್ರ ಮಾಡ್ತಾ ಇದ್ದಾರೆ, ಅದು ಹಿಂಬಾಗಿಲಿನಿಂದ ಸಿದ್ದರಾಮಯ್ಯವ್ರಿಗೆ ಇಳಿಸ್ಬೇಕೆಂಬುದು ನಾವು ತೀವ್ರವಾಗಿ ಇಡೀ ಅಹಿಂದ ವರ್ಗ ಖಂಡಿಸ್ತದೆ. ಒಂದು ವೇಳೆ ಸಿದ್ದರಾಮಯ್ಯವ್ರಿಗೆ ಇಳಿಸ್ತಕ್ಕಂಥ ಏನಾದ್ರು ಹುನ್ನಾರಗಳು ನಡೆದರೆ ನಾವು ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ. ಯಾವುದೇ ಅದು ಕಾರಣಕ್ಕೂ ನಾವು ಅದು ಸಹಿಸೋದಿಲ್ಲ. ಒಂದು ವೇಳೆ ಹೈಕಮಾಂಡಿನಲ್ಲಿ, ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಏನಾರ ನಿರ್ಣಯ ಆಗ್ತಾ ಇದೆ ಅಂದರೆ ನಾವು ಅವಾಗ ಮತ್ತೆ ಅಹಿಂದ ವರ್ಗದವರೇ ನಾವು ದಲಿತ ಮುಖ್ಯಮಂತ್ರಿ ಆಗಬೇಕೆಂಬ ಬೇಡಿಕೆಯನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ ಕಾಂಗ್ರೆಸ್ ಹೈಕಮಾಂಡ್. ಇಲ್ಲದಿದ್ದರೆ ಮುಂದೆ ಇಪ್ಪತ್ತೆಂಟರ ಚುನಾವಣೆ ಭಾಳ ದಿಕ್ಕು ತಪ್ತದೆ ಕಾಂಗ್ರೆಸ್ಗಂತ ಹೇಳ್ತಾರೆ.
ಸರ್, ಈಗ ಏನು ದಲಿತ ಸಿ ಎಂ ಕೂಗು ಬಂತು, ಹಿಂದುಳಿದವರು ಅಂತ ಇದ್ದಾರೆ, ಏನಂತೀರಿ ಇದಕ್ಕೆ? ದಲಿತ ಸಿ ಎಂ ಕೂಗು ಒಪ್ಕೋತಿರೋ ಅಥವಾ ಇವರೇ ಕಂಟಿನ್ಯೂ ಮಾಡಲಿ ಅಂತೀರಿ, ಇಲ್ಲ ಡಿ ಕೆ ಅವ್ರಿಗೆ ಕೊಡ್ಬೇಕಂತೀರಿ, ಏನಂತೀರಿ ಸರ್?
ಇಲ್ಲ, ಅವರೇ ಕಂಟಿನ್ಯೂ ಆಗ್ತಾ ಇದ್ದಾರಲ್ಲ, ಅವರೇ ಕಂಟಿನ್ಯೂ ಆಗಲೇಬೇಕಂತೇಳಿ ಎಲ್ಲರದ್ದು ಕೂಗಿದೆ. ಇದ್ರ ಬಗ್ಗೆ ಎರಡು ಮಾತೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಆದ್ರೆ ದಲಿತರದೊಂದು ಅವ್ರದ್ದೊಂದು ಹಕ್ಕಿದೆ. ಏನಿದೆ ಅಂದರೆ, ನಾವು ಏನದ ನಲವ ಐವತ್ತು ಅರವತ್ತು ವರ್ಷದಿಂದ ಈ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾ ಬಂದಿದ್ದೀವಿ. ಒಂದು ವೇಳೆ ಸಿದ್ದರಾಮಯ್ಯರಿಗೆ ಬದಲಾವಣೆ ಮಾಡೋದಾದ್ರೆ ನಮ್ಮ ದಲಿತ ಮುಖ್ಯಮಂತ್ರಿಗೆ ಕೊಡ್ರಿ ಅಂತಕ್ಕಂಥ ಅವ್ರದ್ದು ಏನದ ಹಕ್ಕನ್ನು ಮಂಡಿಸ್ತಾ ಇದ್ದಾರೆ. ಕೂಗಲ್ಲ, ಇದು ಹಕ್ಕನ್ನು ಮಂಡಿಸ್ತಾ ಇದ್ದಾರೆ. ಅದು ಸೂಕ್ತವಾದಂಥ ನಿರ್ಧಾರ ಕಾಂಗ್ರೆಸ್ ಹೈಕಮಾಂಡ್ ತಗೊಳ್ಳೇಬೇಕು ಇಮಿಡಿಯೇಟ್ ಆಗಿ ಅಂತ ನಾವು ಮಾತಾಡ್ತಾ ಇದ್ದೀವಿ.
ಅಲ್ಲ, ಕಾಂಗ್ರೆಸ್ ಹೈಕಮಾಂಡು ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ತೋರಿಸಿದೆ. ಯಾಕಂದ್ರೆ ಗಂಭೀರವಾದ ವಿಚಾರ ಇದು. ಇಷ್ಟೊಂದು ದೊಡ್ಡವಾದ ರಾಜ್ಯದಲ್ಲಿ ಸುಭದ್ರವಾದ ಸರ್ಕಾರ ಐತೆ, ಎಲ್ಲೋ ಒಂದು ಸ್ವಲ್ಪ ಎಡವ್ಬಿಟ್ರು ಎಲ್ಲೋ ಇಡೀ ಸರ್ಕಾರ ಬಿದ್ದೋಗುತ್ತೆ, ಮತ್ತೊಂದು ಸಾರಿ ಚುನಾವಣೆಗೆ ಹೋಗೋ ಪರಿಸ್ಥಿತಿ ಬರುತ್ತೆ. ಏನು ಹೇಳ್ತೀರಿ?
ಇಲ್ಲ, ಚುನಾವಣೆ ಹೋಗೋ ಪರಿಸ್ಥಿತಿ ಅಂತೂ ಬರೋದೇ ಇಲ್ಲ. ನೂರಕ್ಕಿಂತ ಹೆಚ್ಚಿಗೆ ಎಮ್ ಎಲ್ ಎಗಳು ಸನ್ಮಾನ್ಯ ಸಿದ್ದರಾಮಯ್ಯರ ಜೊತೆ ಇರಬೇಕಾದ್ರೆ ಸರ್ಕಾರ ಬೀಳೋ ಪ್ರಶ್ ಪ್ರಶ್ನೆ ಬರೋಂಗಿಲ್ಲ. ಮಹಾರಾಷ್ಟ್ರದಲ್ಲಿ ಹೆಂಗಾಗಿದೆ, ಏಕನಾಥ್ ಶಿಂದೆ ಹಂಗೆ ಆಗ್ತದಂತೇನು ಭಾಳ ಮಂದಿ ತಿಳ್ಕೊಂಡಿದ್ದಾರೆ, ಅದೇನು ಆಗೋದಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಸೂತ್ರವಾಗಿ ಕಾಂಗ್ರೆಸ್ ಸರ್ಕಾರ ನಡೀತದೆ. ಆದ್ರೆ ಸ್ವಲ್ಪ ನಾವೇನು ಒತ್ತಾಯ ಮಾಡ್ತಾ ಇದ್ದೀವಿ ಅಂದರೆ, ಕೇಂದ್ರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಹೈಕಮಾಂಡ್ ಇಮಿಡಿಯೇಟಾಗಿ ತಗೊ ಇದು ತಗೊಂಡು ಏನಂದ್ರೆ ಡಿಸಿಷನ್ ತಗೊಂಡು ಇದನ್ನು ನಿವಾರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದೇವೆ. ಯಾಕೆ ಸುಮ್ಮನೆ ಗೊಂದಲ ಆಗೋದ್ರ ಮುಖಾಂತರ ನಮ್ಮಲ್ಲಿರ್ತಕ್ಕಂಥ ಶೋಷಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಏನಾಗ್ತಾ ಇದೆ ಇವತ್ತಂದರೆ, ಅಲ್ಲಿ ನಾವು ಕಷ್ಟಪಟ್ಟು ಓಟ್ ಹಾಕಿದ್ದೀವಪ್ಪ, ನಾವು ಏನೇ ಅಪೇಕ್ಷೆ ಮಾಡಿಲ್ಲ, ಸಂವಿಧಾನಬದ್ಧವಾದಂಥ ಹಕ್ಕುಗಳನ್ನು ಕೊಡಲಿಕ್ಕೆ ಮುಂದೆ ಬರ್ತಕ್ಕಂಥ ಸಿದ್ದರಾಮಯ್ಯರು ಬೇಕು ಅಂತ ನಾವು ಮಾಡಿದ್ವಿ. ಆದರೆ ಇವತ್ತದು ಹಂಗೆ ಆಗ್ತಾ ಇಲ್ಲಲ್ಲ ಅಂತಕ್ಕಂಥ ಒಂದು ಆತಂಕ ಇದೆ. ಅದನ್ನು ನಿವಾರಣೆ ಮಾಡಬೇಕು, ಸಿದ್ದರಾಮಯ್ಯ ಸಾಹೇಬರು ಮುಂದುವರಿಬೇಕು.
ಸರ್, ಈಗ ಏನು ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಸಿದ್ದರಾಮಯ್ಯ ಅವರು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಂಥ ಒಬ್ಬ ಧೀಮಂತ ನಾಯಕ. ಸಂವಿಧಾನಬದ್ಧವಾದಂಥ ಎಲ್ಲ ಹಕ್ಕುಗಳನ್ನು ಸಮ ಸಮಾಜ ನಿರ್ಮಾಣ ಮಾಡೋದಕ್ಕೆ ಬಾಬಾ ಸಾಹೇಬರು ಕಂಡಂಥ ಕನಸನ್ನು ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಚಾಚು ತಪ್ಪದೆ ಅವರೇನಪ್ಪ ಅಂದರೆ ಈ ರಾಜ್ಯದಲ್ಲಿ ಜನರಿಗೆ ಅಧಿಕಾರ ಕೊಡಬೇಕು, ಜನರಿಗೆ ಏನಪ್ಪ ಅಂದರೆ ಹಕ್ಕುಗಳು ಕೊಡಬೇಕಂತೇಳಿ ಇವತ್ತು ಈ ಒಂದು ರಾಜ್ಯದ ಅಭಿವೃದ್ಧಿ ಕಡೆ ಜೊತೆ ಜೊತೆಗೆ ಹಿಂದುಳಿದ ಮತ್ತು ದಲಿತ ಅಲ್ಪಸಂಖ್ಯಾತರ ಅಭಿವೃದ್ಧಿ ಕಡೆ ಏನಪ್ಪ ಅಂದರೆ ಒಬ್ಬ ಧೀಮಂತ ನಾಯಕರಾಗಿದ್ದಾರೆ, ಅವರೇ ಮುಂದುವರಿಬೇಕಂತೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನು ಈ ಒಂದು ಏನಾದರೂ ಷಡ್ಯಂತ್ರ ಮಾಡಿ ಮುಖ್ಯಮಂತ್ರಿ ಸ್ಥಾನದಿಂದ ತೆಗೆದರೆ ಈ ಒಂದು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಿಂದುಳಿದ ವರ್ಗಗಳು, ದಲಿತರು ಮತ್ತು ಅಲ್ಪಸಂಖ್ಯಾತರು ತಕ್ಕ ಪಾಠ ಕಲಿಸ್ತಾರೆ. ಇದು ಕಾಂಗ್ರೆಸ್ ಸರ್ಕಾರ ಕೂಡ ಎಚ್ಚರಿಕೆಯಿಂದ ಈ ಹೆಜ್ಜೆಯನ್ನು ಇಡಬೇಕಂತೇಳಿ ಕಾಂಗ್ರೆಸ್ ಹೈಕಮಾಂಡಲ್ಲಿ ವಿನಂತಿ ಮಾಡ್ತೀನಿ.
ಇದಿಷ್ಟು ದಲಿತ ಸಂಘಟನೆ ಹಾಗೂ ಹಿಂದುಳಿದ ವರ್ಗಗಳ ಮುಖಂಡರ ಮಾತಾಗಿತ್ತು. ಏನು ಕಾಂಗ್ರೆಸ್ ಪಕ್ಷ ಈ ಕೂಡಲೇ ಎಚ್ಚೆತ್ಕೋಬೇಕು, ಸಿದ್ದರಾಮಯ್ಯನವ್ರನ್ನೇ ಮುಂದುವರಿಸಬೇಕು, ಈ ಗೊಂದಲಗಳಿಗೆ ತೆರೆ ಎಳಿಬೇಕು. ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಿದರೆ ಮುಂಬರುವ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಬೇಕಾಗತ್ತೆ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಎಲ್ಲದಕ್ಕೂ ಕಾದು ನೋಡಬೇಕಾಗಿದೆ. ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಕೂಡಲೇ ಹೈಕಮಾಂಡ್ ನಿರ್ಧಾರ ನೀಡುತ್ತಾ ಅಥವಾ ವಿಳಂಬ ಮಾಡಿ ತನ್ನ ಕಾಲ ಮೇಲೆ ತಾನೇ ಕಲ್ಲು ಎಳ್ಕೊಳುತ್ತಾ ಅಂತ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka News, ಬೀದರ್.